ನಮಸ್ಕಾರ ಸ್ನೇಹಿತರೆ, ಫೆಬ್ರವರಿ ಒಂಬತ್ತು ನಿನ್ನೆ ಎಂಟನೇ ತಾರೀಕು ವಿಧಾನಸೌಧದ ಮುಂದ್ಗಡೆ ಏನು ನಮ್ಮ ಮುಖ್ಯಮಂತ್ರಿಗಳಿದಾರಲ್ಲ, ಅವರು ಯಾರ್ಯಾರಿಗೆ ಏನೇನು ಈ ರಾಜ್ಯದಲ್ಲಿ ಕೆಲಸಗಳಾಗಿಲ್ವೋ ಅವರು ಬಂದು ತಮ್ಮ ಅಹವಾಲುಗಳನ್ನು ಕೊಡಿ ಅಂತ ಹೇಳಿ ಕೇಳಿದರು. ಭಾಳಷ್ಟು ಜನ, more than thirteen fifteen thousand ಜನ ಬಂದು ತಮ್ಮ ಅಹವಾಲುಗಳನ್ನು ಕೊಟ್ಟಿದ್ದರು. ಇದ್ರ ಬಗ್ಗೆ ಪತ್ರಿಕೆಗಳಲ್ಲಿ ವಿವರವಾಗಿ ಬರೆದಿದ್ದಾರೆ. ಇದರಲ್ಲಿ ಏನಕ್ಕೆ ಈ ರೀತಿ ಕೆಲಸ ಮಾಡಿಕೊಡ್ತಾ ಇಲ್ಲ ಜನಕ್ಕೆ ಅಂತ ಹೇಳಿ ಯೋಚನೆ ಮಾಡಿದರೆ, ಈ ಡಿ ಸಿ, ಸಿ ಒ ಹಾಗೂ ಅದರಿಂದ ಕೆಳಗಡೆ ಇರ್ತಕ್ಕಂಥ ಹಲವಾರು ಸಿಬ್ಬಂದಿಗಳು ಪರ್ಪಸ್ಫುಲ್ಲಿನೇ ಕೆಲಸ ಮಾಡಿಕೊಡ್ತಾ ಇಲ್ಲ. ಇದು ಸಿದ್ದರಾಮಯ್ಯನವ್ರ ಗಮನಕ್ಕೆ ಬರಬೇಕು, ಮುಖ್ಯಮಂತ್ರಿಗಳ ಗಮನಕ್ಕೆ ಬರಬೇಕು. ಅವರು ಮಾಡದೇ ಇದ್ದರೆ, ಕೆಲಸ ಮಾಡಿಕೊಡದೇ ಇದ್ದರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂತೀವಿ ಅಂತ ಹೇಳಿದರೆ ಅದು ಒಳ್ಳೆ ಅಭಿಪ್ರಾಯನೇ, ನಾವು ಒಪ್ಕೊಬೇಕು. ಈ ಕಾರ್ಯಕ್ರಮನ ಅಲ್ಲಲ್ಲೇ ಏನು ಡಿಸ್ಟಿಕ್ ವೈಸ್ ಡಿ ಸಿಗಳಿದ್ದಾರೆ ಅವರು ತಾಲೂಕುಗಳಲ್ಲಿ ಮಾಡ್ತಾ ಇರಬೇಕು. ಆವಾಗ ಏನಾಗುತ್ತೆ, ಬೇಗ ಕೆಲಸಗಳು ಕಾರ್ಯಗಳು ಆಗ್ತಾ ಇರ್ತವೆ. ಈಗ ನಾ ಈ ಹಿಂದೆ ಒಂದು ಎಪಿಸೋಡ್ ಹಾಕಿದ್ದೆ ನಾನು. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಎಂಬತ್ತೈದು ವರ್ಷದ ಮಹಿಳೆಗೆ ಇನ್ನೂ ಇದುವರೆಗೂ ಖಾತಾ ಮಾಡಿಕೊಟ್ಟಿಲ್ಲ. ಆ ಖಾತಾ ಮಾಡಿಕೊಡದೇ ಇರೋದಕ್ಕೆ ಡಿ ಸಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿತ್ತು, ಇವತ್ತಿನವರೆಗೂ ಆಗಿಲ್ಲ. ಅದು ಏನಾದರೂ ಒಂದು ಖಾತಾ ಟ್ರಾನ್ಸ್ಫರ್ ಇರ್ಬೋದು, ಖಾತಾ ಇರ್ಬೋದು, ಪೋಡಿ ಇರ್ಬೋದು, ಬಗರ್ ಹುಕುಮ್ದು ಇರ್ಬೋದು, ಇನ್ನಿತರದ್ದು ಏನೇ ಕಾರ್ಯಕ್ರಮ ಇದ್ರೂ ಅದಕ್ಕೆ ಹಲವಾರು ದಿನಗಳೆಲ್ಲ ಹಲವಾರು ವರ್ಷಗಳಿಂದ ಓಡಾಡಿಸ್ತಾರೆ ಇವರು. ಯಾತಕ್ಕೋಸ್ಕರ ಓಡಾಡಿಸ್ತಾರೆ ಗೊತ್ತಿಲ್ಲ. ಅದೇ ಲಂಚ ಕೊಟ್ಟರೆ ಇಮಿಡಿಯೇಟ್ ಒಂದು ವಾರದಲ್ಲಿ ಮಾಡಿಕೊಡ್ತಾರೆ. ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಬರಬೇಕು. ಇಲ್ಲಿ ನಾನು ಲಂಚದ ಪ್ರಶ್ನೆ ಮಾತಾಡ್ಬೇಕಾದ್ರೆ ಕೆಂಪಣ್ಣವರು ಮೊನ್ನೆ ಮೀಟಿಂಗಲ್ಲಿ ಹೇಳ್ತಾ ಇದ್ರು, ಮೊದಲು ಬಿ ಜೆ ಪಿ ಸರ್ಕಾರ ಇರಬೇಕಾದ್ರೆ ಶಾಸಕರೇ ಲಂಚ ಕೇಳ್ತಾ ಇದ್ರು, ಈಗ ಶಾಸಕರು ಕೇಳ್ತಾ ಇಲ್ಲ, ಶಾಸಕರು ಅಧಿಕಾರಿಗಳ ಮುಖಾಂತರ ಕೇಳ್ತಿದ್ದಾರೆ ಅಂತ ಹೇಳಿ ಅವ್ರು ಆಪಾದನೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಭ್ರಷ್ಟಾಚಾರ ಎಷ್ಟು ಆಟ ಆಡ್ತಾ ಇದೆ ಅಂತ ಹೇಳಿ ತಾವು ನೋಡ್ಬೋದು. ಅದಕ್ಕೋಸ್ಕರ ಸಿದ್ದರಾಮಯ್ಯನವರೇ, ನೀವೇನು ನಿನ್ನೆ ಮಾಡಿದಿರಿ ಆ ಕೆಲಸ ತುಂಬ ಶ್ಲಾಘನೀಯ. ದಯವಿಟ್ಟು ನೀವು ವಿಧಾನಸೌಧದಲ್ಲಿ ಎಷ್ಟು ಡಿಪಾರ್ಟ್ಮೆಂಟು, ಏನು ಮೂವತ್ತು ಮೂವತ್ತೈದು ಡಿಪಾರ್ಟ್ಮೆಂಟ್ ಇದೆ, ಆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಒಂದೊಂದು ರೂಮ್ಗಳನ್ನು ಮಾಡಿ ಆ ರೂಮಲ್ಲಿ ಡೈಲಿ ಜನಕ್ಕೆ ಏನೇ ತೊಂದರೆ ಆದ್ರೂ ಬಂದು ತಮ್ಮ ಅಹವಾಲುಗಳನ್ನು ಅಲ್ಲೇ ಕೊಡೋ ರೀತಿ ಮಾಡಿ ಅದನ್ನು ಒಂದು ವಾರದಲ್ಲಿ ಇಲ್ಲ ಮ್ಯಾಕ್ಸಿಮಮ್ ಹದಿನೈದು ದಿವಸದಲ್ಲಿ ಅವರಿಗೆ ನ್ಯಾಯ ದೊರಕಿಕೊಡಬೇಕು ಅಂತ ಹೇಳಿ ನಾನು ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕೇಳ್ಕೊತೀನಿ. ನಿಮಗೂ ಒಳ್ಳೆಯ ಹೆಸರು ಬರ್ತದೆ, ನಿಮ್ಮ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರ್ತದೆ, ನಿಮ್ಮನ್ನು ಕೊನೆಯವರೆಗೂ ಜನ ಜ್ಞಾಪಕದಲ್ಲಿ ಇಟ್ಕೊತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಥರದ ಕಾರ್ಯಕ್ರಮನ ದಯವಿಟ್ಟು ನೀವು ಮಾಡ್ತಾನೇ ಇರಬೇಕು. ಜನಕ್ಕೆ ಏನೇನು ತೊಂದರೆ ಆಗಿದೆ ಅನ್ನೋದನ್ನು ನೀವು ಅದನ್ನು ಆಲಿಸಿ ಅವರ ಪರಿಹಾರ ಕೊಡಬೇಕು. ಈ ಹಿಂದೆ ರಾಜ ಮಹಾರಾಜರು ಮಾರುವೇಷದಲ್ಲಿ ಹೋಗ್ತಾಯಿದ್ರು, ಜನರಿಗೆ ಏನೇನು ಕಷ್ಟ ಇದೆ ಅಂತೇಳಿ. ನೀವು ಮಾರುವೇಷದಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ನೀವು ಈ ರೀತಿ ಕಾರ್ಯಕ್ರಮ ಮಾಡಿದಾಗ ಜನರೇ ಬಂದು ತಮ್ಮ ಅಹವಾಲುಗಳನ್ನು ಕೊಟ್ಬಿಟ್ಟು ತಮ್ಮ ಕಷ್ಟ ಸುಖಗಳನ್ನು ನಿಮ್ಮ ಹತ್ರ ಪರಿಹಾರ ಮಾಡ್ಕೊತಾರೆ. ಈ ರೀತಿ ಕೆಲಸ ಮಾಡಿರೋದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀವಿ ನಮ್ಮ ಚಾನೆಲ್ ಪರವಾಗಿ. ಹಾಗೂ ಈ ಕೆಲಸನ ಮುಂದುವರಿಸಿ, ಜೊತೆಗೆ ನಮ್ಮ ಕಡೆಯಿಂದ, ವಾಹಿನಿ ಕಡೆಯಿಂದ ಏನಾದರೂ ನಿಮಗೆ ಸಹಕಾರಗಳು ಬೇಕು ಅಂದರೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.